ಬಾಲಾಜಿ. ಬಾಲಾಜಿ ಅವನು ನಮ್ಮ ಕರ್ನಾಟಕದಲ್ಲಿ ಇದ್ದಾನೆ. ಎಷ್ಟು ಅವ್ಯಾಸ ಮಾತುಗಳಿಂದ, ಕೆಟ್ಟ ಕೆಟ್ಟ ಮಾತುಗಳಿಂದ ಮಾತಾಡ್ತಾ ಇದ್ದಾನೆ. ಅದಕ್ಕೆ ಉತ್ತರ ಕೊಟ್ಟದಕ್ಕೆ ರಾಮು ಸಾರ್ ಮೇಲೆ ಕೇಸು. ಅವನಿಗೆ ಅವನಿಗೆ ಸರಿಯಾದಂಥ ಉತ್ತರ ಕೊಟ್ಟರೆ ಅವನು ಬೇರೆ ಬೇರೆ ರೂಟ್ನಲ್ಲಿ ಬಂದು ನಮ್ಮನ್ನು ಹೊಡೆಯೋದಕ್ಕೆ ಬಂದಾರ, ನಮ್ಮ ಮೇಲೆ ದೌರ್ಜನ್ಯ ಮಾಡೋದಕ್ಕೆ ಬಂದಾರ ಅಂತೇಳಿ ಕೇಸ್ ಮಾಡಿದ್ದಾರೆ. ಪಾಪ ಈಗ ಎರಡು ವರ್ಷ ಆಯಿತು ಪೇಸಿಗೆ ಕೋರ್ಟಿಗೆ ತಿರುಗ್ತಾ ಇದ್ದಾರೆ. ಯಾಕ ಉತ್ತರ ಕೊಡೋ ಗಂಡ್ಮಗ ಒಬ್ಬನೇ ಇದ್ದಾನ, ಮತ್ತೆ ಇವೆಲ್ಲರೂ ಶೂರರ, ಯುದ್ಧ ವೀರರ? ಇಲ್ಲದೆ ಯಾವ ಯಾರು ಸಭೆಯಲ್ಲೆಲ್ಲ ಕುಂತ್ಕೊಂಡು ಚಪ್ಪಳೆ ಪಡ್ಕೊಂಡು ಕುಂದ್ರ ಕುಂದಿರ್ತಕ್ಕಂಥವ್ರ. ಅಲ್ಲಿ ಹೇಳ್ತಾನ, ಯುದ್ಧ ವೀರನಾಗಿರ್ಬೇಕು, ನಿನ್ನ ಕೈಯಲ್ಲಿ ಬೆಳೀತಕ್ಕಂಥವ್ರು ಅಂಬುಗಳಂತಿರ್ಬೇಕಂತ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ. ನೀನು ಯಾವ ಗಡಮಗಯ್ಯ ನೀನು? ಒಬ್ಬ ಸೇವಕನಾದ ಮೇಲೆ ಧೈರ್ಯಶಾಲಿಗಳಾಗಬೇಕು. ಯಾರು? ಅಪೋಸ್ತಲರಾಗಿರ್ತಕ್ಕಂಥವರು ಧೈರ್ಯಶಾಲಿಗಳು. ಪೌಲನು ಧೈರ್ಯಶಾಲಿ, ಒಂದು ಪೇತ್ರನು ಧೈರ್ಯಶಾಲಿ, ಒಬ್ಬ ಆಂದ್ರೇಯನು ಧೈರ್ಯಶಾಲಿ, ಬೈಬಲ್ನಲ್ಲಿ ಇರ್ತಕ್ಕಂಥ ಪ್ರವಾದಿಗಳು ಧೈರ್ಯಶಾಲಿಗಳು. ಏನ್ರಿ ಎಂತಹ ಯುದ್ಧ ವೀರನಂತಂದ್ರೆ ನಾನು ಒಬ್ಬ ವ್ಯಕ್ತಿನ ತೋರಿಸ್ತೇನೆ. ಅವನು ಯಾರಂದ್ರೆ ಎಲಿ ಏಲಿಯಾ. ಏಲಿಯಾ ಇಡೀ ಸಮಾಜಕ್ಕೆ ತಿರುಗಿ ಬಿದ್ದು ಒಬ್ಬಂಟಿಗನಾಗಿ ಹೋರಾಟ ಮಾಡಿರ್ತಕ್ಕಂಥವನು. ಅವನು ಯುದ್ಧ ವೀರನು. ಅವನ ಕೈಯಲ್ಲಿ ಬೆಳೆದಿರತಕ್ಕಂಥ ಎಲಿಷನು ಕೂಡ ಅಂಬುಗಳಂತೆ ಕೆಲಸ ಮಾಡಿಬಿಟ್ಟ ಪ್ರಿಯರೇ. ನಿಜವಾಗಲು ಅಂತಂದ್ರೆ ನನ್ನ ಗುರು ಹೇಗೋ ನಾನು ಹಾಗೆ. ಏನು ಕಲಿಸಿಕೊಟ್ಟ ಎಲಿಷನಿಗೆ ಏಲಿಯ? ಏನು ಕಲಿಸಿಕೊಟ್ಟ ಅಂತಂದ್ರೆ ದೇವರ ಶಕ್ತಿ ಅಂತದಂತಕ್ಕಂಥದ್ದನ್ನು ಕಲಿಸಿಕೊಟ್ಟ. ನಾವು.